ಇವತ್ತಿನ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ. ನಿಜವಾಗ್ಲೂ ಫ್ರೆಂಡ್ಸ್, ಇವರಿಲ್ಲ ಅಂತ ಅಂದಿದ್ರೆ ನಾನು ಯೂಟ್ಯೂಬ್ನ ಕ್ವಿಟ್ ಮಾಡಿ ಯಾವತ್ತೋ ಎಷ್ಟೋ ದಿನ ಆಗಿರೋದು. ನನ್ನಂಥ ಎಷ್ಟೋ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೂ ಕೂಡ ಇವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನಿವತ್ತು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ತೊಗೊಂಡಿದ್ದೀನಿ ಅಂತ ಅಂದರೆ ಆ ಕ್ರೆಡಿಟು ಇವರಿಗೇ ಸೇರಿದ್ದು. ಹಾನೆಸ್ಟ್ಲಿ ಫ್ರೆಂಡ್ಸ್, ಇವರು such a wonderful good human being ಅಂತಲೇ ಹೇಳ್ಬೋದು.
Hi friends, welcome back to our new video. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ನನ್ನ ವೀಡಿಯೋಸು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋಗಳು ಒಂದ್ಸಲ ಚೆಕ್ಔಟ್ ಮಾಡಿ ನೋಡಿ, ನಿಮಗೆ ಎಲ್ಲ ಥರದ ವಿಡಿಯೋ ಕೂಡ ನನ್ನ ಚಾನಲಲ್ಲಿ ಇದೆ. ಸೊ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಆ ವಿಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕಮೆಂಟ್ ಕೇಳಿದ್ದೆ ನಿಮಗೆ. ಸೊ ನನಗೆ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ತುಂಬ ಪ್ರಾಬ್ಲಮ್ ಆಯಿತು ಅಂತ ನಿಮಗೆ ಹೇಳಿದ್ದೆ. ಸೊ ನನಗೆ ಒಬ್ಬರು ಸಾಲ್ವ್ ಮಾಡಿಕೊಟ್ರು, ಏನು ಮಾನಿಟೈಸೇಷನ್ ಆನ್ ಆಗೋ ರೀತಿ ಮಾಡಿಕೊಟ್ರು ಒಬ್ಬರು. ಸೊ ಅವ್ರ ಬಗ್ಗೆ ನಿಮಗೆ ತಿಳ್ಕೊಬೇಕು ಅಂತ ಅಂತ ಅಂದರೆ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಕೇಳಿದ್ದೆ. ಸೊ ಅದರಂತೆ ನೀವು ಕಮೆಂಟ್ ಮಾಡಿದ್ದೀರಾ. ನಾನು ಕೂಡ ಸ್ವಲ್ಪ ವೀಡಿಯೋ ಮಾಡೋದು ಲೇಟ್ ಆಯಿತು, because ನಾನು ಅವ್ರ ಬಗ್ಗೆ ಮಾಡ್ತಿದ್ದೀನಿ ಅಂತ ಅಂದಾಗ ಅವರು ಅವ್ರನ್ನ ಒಂದು ಒಪಿನಿಯನ್ ಕೇಳಬೇಕಿತ್ತು. ಸರ್ ಬ್ರದರ್, ನಿಮ್ಮ ಬಗ್ಗೆ ಒಂದು ವೀಡಿಯೋನ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸೊ ನೀವು ಪರ್ಮಿಷನ್ ಕೊಟ್ಟರೆ ನಾನು ಆ ವಿಡಿಯೋನ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಂಗಾಗಿ ಅವ್ರ ಪರ್ಮಿಷನ್ ಕೇಳೋಕ್ಕೋಸ್ಕರ ಇಷ್ಟು ದಿನ ಸ್ವಲ್ಪ ವಿಡಿಯೋ ಡಿಲೇ ಆಯಿತು ಅಷ್ಟೇ. ಸೊ ಫೈನಲಿ ಅವರನ್ನು ಕೇಳಿದೆ ಮಾಡೋಣ ಅಂತ ಹೇಳ್ಬಿಟ್ಟು, ಓಕೆ ಸಿಸ್ಟರ್ ನಿಮಗೆ ಯೂಸ್ ಆಗುತ್ತೆ ಅಂತಂದರೆ ಖಂಡಿತವಾಗ್ಲೂ ಮಾಡಿ ಅಂತ ಹೇಳಿದರು. ಸೊ ಅದರಂತೆ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ.
ಸೊ ಫ್ರೆಂಡ್ಸ್, ಈ ಹಿಂದೆನೂ ಕೂಡ ನಾನು ಹೇಳಿದ್ದೆ, ನನ್ನ ಮಾನಿಟೈಸೇಷನ್ ಅಪ್ಲೈ ಮಾಡಬೇಕಾದ್ರೆ ನನಗೆ ತುಂಬ ಪ್ರಾಬ್ಲಮ್ ಆಯಿತು. ಸೊ ರಿಯೂಸ್ಡ್ ಕಂಟೆಂಟ್ ಅಂತೇಳಿ ಎರಡು ಸಲಿನೂ ಕೂಡ ಬಂತು, ಬಟ್ ಏನೂ ಯೂಸ್ ಆಗಲಿಲ್ಲ ಅಂತ ಹೇಳಿಬಿಟ್ಟು. ಸೊ ನಾನು ತುಂಬ ಟೆಕ್ ಚಾನಲ್ ಯೂಟ್ಯೂಬರ್ಸ್ನು ಕೂಡ ಕಾಂಟ್ಯಾಕ್ಟ್ ಮಾಡಿದೆ, ಬಟ್ ಯಾರಿಂದನೂ ಕೂಡ ನನಗೆ ಕರೆಕ್ಟಾಗಿರೋ ಒಂದು ಸೊಲ್ಯೂಷನ್ ಸಿಗಲಿಲ್ಲ.
ಆಮೇಲೆ ಮತ್ತೆ ನಾನು ಟೆಕ್ ಚಾನಲ್ನ ಸರ್ಚ್ ಮಾಡ್ತಾ ಹೋದೆ. ಸೊ ಅಲ್ಲಿ ನನಗೆ ಸಿಕ್ಕಿದ್ದು ಇವರು ಅಂದರೆ ಸುರೇಶ್ ಬ್ರದರ್ ಅಂತ ಹೇಳಿಬಿಟ್ಟು. ಸೊ ಇವರನ್ನ ಸುರೇಶ್ ಬ್ರದರ್ ಅಂತಲೇ ಕರೆಯೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಯಾಕೆ ಅಂತಂದರೆ ಆ ಥರ ಅವರು ನನ್ನ ಜೊತೆ ಕಮ್ಯುನಿಕೇಟ್ ಮಾಡಿದ ರೀತಿ ಆ ರೀತಿ ಇತ್ತು. ಇವರು ಕೂಡ ಯೂಟ್ಯೂಬರೇ. ಇವರು ಎರಡು ಚಾನಲ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಒಂದು ಡಿ ಎಮ್ ಎಸ್ ಕ್ರಿಯೇಷನ್ ಒಂದು, ಇನ್ನೊಂದು D M S info Kannada ಒಂದು. ಈ ಎರಡು ಚಾನಲ್ಲು ಕೂಡ ಅವ್ರದ್ದೇ. ಸೊ ಅವರು ಈ ಎರಡು ಚಾನಲ್ಲು ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವರು ಕೂಡ ಒಳ್ಳೆಯ ಒಂದು ಏನು ಪಾಪ್ಯುಲಾರಿಟಿ ಇರುವಂತಹ ಯೂಟ್ಯೂಬರೇ. ಸೊ ಅವರ ಒಂದು ಟೆಕ್ ಚಾನಲ್ನ ನಾನು ನೋಡಿದಾಗ ಅಲ್ಲಿ ನನಗೆ ರಿಯೂಸ್ಡ್ ಕಂಟೆಂಟ್ ಬಗ್ಗೆ ಒಂದು ವೀಡಿಯೋನ ಮಾಡಿದರು. ಸೊ ಅಲ್ಲಿ ಅವರು ನಿಮಗೆ ಈ ರೀತಿ ಗೊತ್ತಾಗಲಿಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು ನಂಬರ್ ಇದೆ, ಫೋನ್ ನಂಬರು. ಸೊ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಏನು ಪ್ರಾಬ್ಲಮ್ ಅಂತ ಹೇಳ್ತೀನಿ ಅಂತ ಹೇಳಿದರು. ಅದೇ ರೀತಿ ಅವರ ಒಂದು ನಂಬರ್ ಇತ್ತು. ಸೊ ಆ ನಂಬರ್ನ ನಾನು ಕಲೆಕ್ಟ್ ಮಾಡ್ಕೊಂಬಿಟ್ಟು ಅವರಿಗೆ ಕಾಲ್ ಮಾಡಿದೆ. ಸೊ ಅವರಿಗೆ ಕಾಲ್ ಮಾಡಿದಾಗ ಸೊ ಅವರು ಬ್ಯುಸಿ ಇದ್ದಿದ್ದ ಕಾರಣದಿಂದ ಕಾಲ್ನ ರಿಸೀವ್ ಮಾಡಲಿಲ್ಲ. ಸೊ ಟೆಕ್ಸ್ಟ್ ಮಾಡಿದೆ. ಆ ಟೆಕ್ಸ್ಟ್ ಮಾಡಿದಾಗ ಅವರು ನನ್ನ ಪ್ರಾಬ್ಲಮ್ ಏನಂತ ಹೇಳ್ಬಿಟ್ಟು ಅವರಿಗೆಲ್ಲ ಹೇಳಿದೆ. ಬಟ್ ಅವರು ನನಗೆ ಕಾಲ್ ಮಾಡಿ ಹೇಳಿ ಮೇಡಮ್ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಾನೆಲ್ಲ ಹೇಳಿದೆ, ಸರ್ ಬ್ರದರ್ ಈ ರೀತಿ ಆಗಿದೆ, ಸೊ ಇಷ್ಟೊಂದೆಲ್ಲ ಪ್ರೊಸೆಸ್ ಆಗಿದೆ, ಏನು ಮಾಡೋದು, ತುಂಬ ಕಷ್ಟಪಟ್ಬಿಟ್ಟು ಏನು ವೀಡಿಯೋನ ಮಾಡ್ತಿದ್ದೆ, ಬಟ್ ಮಾಡ್ತಿದ್ದೀನಿ ಕೂಡ, ಬಟ್ ಈ ಟೈಮಲ್ಲಿ ಹಿಂಗೆ ಆಗೋಯ್ತು, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಇದನ್ನು ಸಾಲ್ವ್ ಮಾಡೋದು ಯಾವ ಥರ. ಸೊ ಆ್ಯಂಡ್ ಇದ್ರ ಬಗ್ಗೆ ನಾನು ಬೇರೆಯವ್ರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿದೆ, ಬಟ್ ಅವ್ರು ಡಿಮ್ಯಾಂಡ್ಸ್ ಮಾಡಿದರು ಅಂತೆಲ್ಲ ಹೇಳಿದೆ. ಆಯಿತು ಸಿಸ್ಟರ್, ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗಿಲ್ಲ, ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಏನೂ ಅಲ್ಲ, ಸೊ ನಾ ಇದನ್ನು ಸಾಲ್ವ್ ಮಾಡೋಣ ಅಂತೆ ಅಂತ ಹೇಳಿಬಿಟ್ಟು ಫಸ್ಟು ನಿಮ್ಮ ಚಾನಲ್ನ ಒಂದು ಲಿಂಕ್ ಕಳಿಸಿ ನನಗೆ ಅಂತ ಹೇಳಿದರು. ಸೊ ನಾನು ನನ್ನ ಚಾನಲ್ನ ಒಂದು ಲಿಂಕನ್ನು ಅವರಿಗೆ ಶೇರ್ ಮಾಡಿದೆ. ಸೊ ಅಲ್ಲಿ ಅವರು ಸರ್ಚ್ ಮಾಡಿದ್ರು. ಸರ್ಚ್ ಮಾಡಿಬಿಟ್ಟು ಕೆಲವೊಂದನ್ನು ನನಗೆ ಐಡೆಂಟಿಫೈ ಮಾಡಿ ಕಳಿಸಿದ್ರು. ಸೊ ಇದೆಲ್ಲ ನಿಮಗೆ ರಿಯೂಸ್ಡ್ ಕಂಟೆಂಟ್ ಅಂತ ಹೇಳಿ ನನಗೆ ಅನ್ನಿಸ್ತಿದೆ. ಸೊ ಇದನ್ನು ನೀವು ಫಸ್ಟು ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸಾರಿ, ನಾನು ಹಿಂದೆ ಮುಂದೆ ನೋಡ್ದಲ್ಲೇ ವೀಡಿಯೋನ ಡಿಲೀಟ್ ಮಾಡಿಬಿಟ್ಟೆ. ಆಮೇಲೆ ಆ್ಯಕ್ಚುಲಿ ನಂದು ವಾಚ್ ಟೈಮು ನನಗೆ ನೋಡಿ, ಇದೊಂದು ನನಗೆ ಬೆನಿಫಿಟ್ ಆಯಿತು. ವಾಚ್ ಟೈಮು ನಂದು ಆಲ್ರೆಡಿ ತುಂಬ ಬೇಗನೆ ಕಂಪ್ಲೀಟ್ ಆಗಿತ್ತು. ಸೊ ಹಂಗಾಗಿ ನನಗೆ ವೀಡಿಯೋ ಕೂಡ ಡಿಲೀಟ್ ಮಾಡಿದ್ರು ಕೂಡ ಯಾವುದೇ ರೀತಿ ವಾಚ್ ಟೈಮಲ್ಲಿ ಪ್ರಾಬ್ಲಮ್ ಆಗಲಿಲ್ಲ. ಸೊ ಹಂಗಾಗಿ ಆ ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡ್ತಾ ಹೋದೆ. ಸೊ ಮತ್ತೆ ನಾನು ಅಪೀಲ್ ವೀಡಿಯೋನ ಹಾಕಬೇಕಾಗಿತ್ತು. ಅವರು ಅಪೀಲ್ ವೀಡಿಯೋ ಮಾಡಿ ಸಿಸ್ಟರ್ ಅಂತ ಹೇಳಿದರು. ಸೊ ನನ್ನ ಒಂದು ಲ್ಯಾಂಗ್ವೇಜಲ್ಲಿ ನಾನು ಟೈಪ್ ಮಾಡಿದೆ, ಬಟ್ ಅದು ನನಗೆ ಅದು ಅಷ್ಟು ಕ್ಲಾರಿಟಿಯಾಗಿ ಬರಲಿಲ್ಲ. ಆಮೇಲೆ ಅವ್ರಿಗೆ ಅದನ್ನು ಸಬ್ಮಿಟ್ ಮಾಡಿದೆ. ಸೊ ಅವರು ಈ ಥರ ಅಲ್ಲ, ನಾನು ಕಳಿಸ್ತೀನಿ ಅಂತ ಹೇಳಿಬಿಟ್ಟು ಪಾಪ ಅವರ ಒಂದು ಬಿಡಿ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಸೊ ನನಗೆ ಒಂದು ಅಪೀಲ್ ವೀಡಿಯೋನ ರೆಡಿ ಮಾಡಿಬಿಟ್ಟು ನನಗೆ ಕಳಿಸಿದ್ರು. ಸೊ ಅದನ್ನು ನಾನು ನೀಟಾಗಿ ಬಯಟ್ ಮಾಡಿಬಿಟ್ಟು ನೀಟಾಗಿ ಅದನ್ನೆಲ್ಲ ಓದ್ಕೊಂಡು ಒಂದು ವಿಡಿಯೋ ಮುಖಾಂತರ ನಾವು ಅವರಿಗೆ ಸಬ್ಮಿಟ್ ಮಾಡಬೇಕಾಗಿತ್ತು, ಯಾರಿಗೆ, ಯೂಟ್ಯೂಬ್ ಟೀಮಿಗೆ ಅವರಿಗೆ. ಸೊ ನಾನು ಒಂದು ವೀಡಿಯೋನ ಇವರಿಗೆ ಫಸ್ಟು ಕಳಿಸ್ದೆ, ಬ್ರದರ್ ನೋಡಿ ಕರೆಕ್ಟ್ ಇದೆಯಾ ಅಂತ ಹೇಳಿಬಿಟ್ಟು. ಸೊ ಕರೆಕ್ಟ್ ಇದೆ ಸಿಸ್ಟರ್, ಕಳಿಸಿ ಅಂತ ಹೇಳಿದರು. ಸೊ ಅವು ಯಾವ ಥರ ಇತ್ತು ನಮ್ಮ ಅವರ ಕಮ್ಯುನಿಕೇಷನ್ ಅಂತ ಅಂದರೆ, ಸೊ ನಾನು ಸಬ್ಮಿಟ್ ಮಾಡಬೇಕಾದ್ರೂ ಅಷ್ಟೇ ಅವರಿಗೆ ಒಂದು ಫೋನ್ ಕಾಲಲ್ಲಿ ಮಾತಾಡ್ತಾ ಮಾಡಲಾ ಇದು ಮಾಡಲಾ, ನೆಕ್ಸ್ಟ್ ಪ್ರೊಸೀಜರ್ ನೆಕ್ಸ್ಟ್ ಪ್ರೊಸೀಜರು ಮತ್ತು ಇದು ನೆಕ್ಸ್ಟ್ ಆಪ್ಷನ್ ಈ ರೀತಿ ಇದೆ ಅಂತೆಲ್ಲ ಗೈಡ್ ಕೇಳ್ತಾ ಕೇಳ್ತಾನೆ ನಾನು ಅವ್ರಿಗೆ ಏನು ಮಾನಿಟೈಸೇಷನ್ಗೆ ಅಪೀಲ್ ವೀಡಿಯೋನ ಸಬ್ಮಿಟ್ ಮಾಡಿದ್ದು. ಸೊ ಅದಾದಮೇಲೆ ಮತ್ತೆ ಟೈಮ್ ತಗೊಂಡ್ರು, ಮತ್ತೆ ಅಲ್ಲಿ ನನಗೆ ರಿಯೂಸ್ಡ್ ಕಂಟೆಂಟ್ ಅಂತ ಹೇಳಿ ಬಂತು. ಸೊ ಮತ್ತೆ ಅವರಿಗೆ ಕಾಲ್ ಮಾಡಿದೆ, ಬ್ರದರ್ ಮತ್ತೆ ಹಿಂಗಾಗೋಯ್ತು, ಮತ್ತೆ ರಿಯೂಸ್ಡ್ ಕಂಟೆಂಟ್ ಅಂತಲೇ ಶೋ ಆಗ್ತಾ ಇದೆ, ಮಾನಿಟೈಸೇಷನ್ ರಿಜೆಕ್ಟ್ ಆಗಿದೆ ಅಂತ ಹೇಳಿ ಅಂದೆ. ಸೊ ಮತ್ತೆ ನಾನು ಮತ್ತೆ ಮಾಡೋಕ್ಕೋಗಲ್ಲ, ಇದೊಂದ್ಸಲಿ ಅಪ್ಲೈ ಮಾಡಿ ನೋಡ್ತೀನಿ, ಬಟ್ ನೆಕ್ಸ್ಟ್ ಟೈಮ್ ಕೂಡ ಅದೇ ಆಯಿತು ಅಂತಂದರೆ ನಾನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ ಸಿಸ್ಟರ್ಸ್, ಆ ತಾಳ್ಮೆಯಿಂದ ಇರಿ, ಏನೂ ಆಗಲ್ಲ. ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಏನು ಪ್ರಾಬ್ಲಮೇ ಅಲ್ಲ, ಜಸ್ಟ್ ಯೂಸ್ಡ್ ಕಂಟೆಂಟ್ ಅಂತ ಬಂದಿದೆ. ಅದನ್ನು ಸಾಲ್ವ್ ಮಾಡ್ಕೊಂಡು ನೀವು ಅದನ್ನು ಯಾವುದು ಅಂತ ನೋಟಿಸ್ ಮಾಡಿಬಿಟ್ಟು ಅದನ್ನು ಡಿಲೀಟ್ ಮಾಡ್ತು ಅಂತಂದರೆ ಖಂಡಿತ ಮಾನಿಟೈಸೇಷನ್ ಅಪ್ಲೈ ಆಗುತ್ತೆ ಅಂತ ಹೇಳಿ ಒಂದು ಕಾನ್ಫಿಡೆಂಟ್ನ ಹೇಳಿದರು.
ಇನ್ನೂ ಒಂದು ಸಲ ನಿಮ್ಮ ಚಾನಲ್ನ ಚೆಕ್ ಮಾಡಿ ನೋಡ್ತೀನಿ, ಇನ್ ಕೇಸ್ ಗೊತ್ತಾಗಲಿಲ್ಲ ಅಂತ ಅಂದರೆ ನಿಮ್ಮ ಒಂದು ಜಿಮೇಲ್ನ ನನಗೆ ಕೊಡಿ, ನಾನು ನನ್ನ ಸಿಸ್ಟಮ್ಗೆ ಹಾಕ್ಬಿಟ್ಟು ನೋಡ್ತೀನಿ ಅಂತ ಹೇಳಿದರು. ಸೊ ನನ್ನ ಮೇಲೆ ನಂಬಿಕೆ ಇಟ್ಟು ಕೊಡಿ ಅಂತ ಹೇಳಿದರು. ಖಂಡಿತವಾಗ್ಲೂ ಆ ಥರ ಏನೂ ಇಲ್ಲ ಸರ್, ವಿತೌಟ್ ಡಿಮ್ಯಾಂಡ್ ಇಲ್ದಲೆ ನೀವು ಇಷ್ಟು ಚೆನ್ನಾಗಿ ನನ್ನ ಹತ್ರ ಕಮ್ಯುನಿಕೇಟ್ ಮಾಡ್ತಾ ಕೇಳ್ತಿದ್ದೀರಾ ಅಂತ ಅಂದಾಗ ಖಂಡಿತವಾಗ್ಲೂ ನಾನು ಹಿಂದೆ ಮುಂದೆ ನೋಡಲ್ಲ, ಕೊಡ್ತೀನಿ ಅಂತ ಹೇಳಿದೆ. ಬಟ್ ಕೆಲವೊಂದು ಸಲ ಪ್ರಾಬ್ಲಮ್ ಆಗುತ್ತೆ, ಫೇಕ್ ಮಾಡೋರು ಕೂಡ ಇರ್ತಾರೆ ಆ್ಯಂಡ್ ಫ್ರಾಡ್ ಮಾಡೋರು ಕೂಡ ಇರ್ತಾರೆ. ಸೊ ಅಂಥರ ನಡುವೆ ಇಂಥ ಒಬ್ಬರು ಗುಡ್ ಹ್ಯೂಮನ್ ಬೀಯಿಂಗ್ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಸೊ ಆಯಿತು ಕೊಡ್ತೀನಿ ಅಂತ ಹೇಳಿದೆ. ಬಟ್ ಅವ್ರು ಇನ್ನೂ ಒಂದು ಸಲ ನನ್ನ ಚಾನಲ್ನ ಚೆಕ್ಔಟ್ ಮಾಡಿ ನೋಡಿದ್ರು. ಸೊ ಅಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ಮತ್ತೆ ಇದನ್ನು ಡಿಲೀಟ್ ಮಾಡಿ ಅಂತ ಹೇಳಿದರು. ಅದಾದಮೇಲೆ ಮತ್ತೆ ಅಪೀಲ್ ವಿಡಿಯೋ ಏನು ಫಸ್ಟು ಮಾಡಿದ್ನಲ್ಲ ನೋಡಿ, ಅದನ್ನು ಅದರಲ್ಲಿ ಮತ್ತೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ಸಿಸ್ಟರ್ ಅಂತ ಹೇಳ್ಬಿಟ್ಟು ಅಂದರು. ಸೊ ನನಗೂ ಮತ್ತೆ ಚೇಂಜಸ್ ಮಾಡೋಕ್ಕೆ ಗೊತ್ತಾಗಲಿಲ್ಲ. ಸೊ ಅವರೇ ಕೂಡ ಇನ್ನೂ ಒಂದು ಸಲ ಟೈಪ್ ಮಾಡಿಬಿಟ್ಟು ಈ ರೀತಿಯಾಗಿ ಕಳಿಸಿ ಅಂತ ಹೇಳಿದರು. ಸೊ ಮತ್ತೆ ಅವರು ಅಪೀಲ್ ವಿಡಿಯೋ ರೆಡಿ ಮಾಡಿ ಕಳಿಸಿದ್ರಲ್ಲ, ನಾನು ಅದನ್ನು ನೀಟಾಗಿ ಓದ್ಕೊಂಡು ಒಂದು ವಿಡಿಯೋ ಮುಖಾಂತರ ಅದನ್ನು ರೆಡಿ ಮಾಡಿದೆ. ಬಟ್ ಅವ್ರಿಗೆ ಇನ್ನೊಂದು ಸಲ ಕಳಿಸ್ದೆ, ನೋಡಿ ಬ್ರದರ್ ಹೋದ ಸತಿ ಆದಂಗೆ ಆಗೋದು ಬೇಡ, ಕರೆಕ್ಟ್ ಇದೆಯಾ ಇಲ್ವೋ ಅಂತ ಹೇಳ್ಬಿಟ್ಟು. ಸೊ ನೀವು ಕ್ಯಾಮ್ರಾ ನೋಡಿ ಮಾತಾಡಿ ಅಂತ ಹೇಳಿದರು. ಸೊ ಲಾಸ್ಟ್ ಟೈಮು ನಾನು ಮಾಡಿದಾಗ ಏನು ಮೊಬೈಲ್ ನೋಡ್ಕೊಂಡು ಮಾತಾಡಿದ್ದೆ. ಸೊ ಬಟ್ ನೀವು ಕ್ಯಾಮ್ರಾ ನೋಡ್ಕೊಂಡು ಮಾತಾಡಬೇಕು ಸಿಸ್ಟರ್ ಅಂತ ಎಲ್ಲ ಹೇಳಿದರು. ಸೊ ಅದೇ ರೀತಿ ನಾನು ಕ್ಯಾಮ್ರಾ ನೋಡಿ ವೀಡಿಯೋ ಮಾಡಿ ಅವರಿಗೆ ಕಳಿಸ್ದೆ. ಸೊ ರೈಟ್ ಇದೆ, ಇದನ್ನು ಸಬ್ಮಿಟ್ ಮಾಡಿ ಅಂತ ಹೇಳಿದರು. ಸೊ ಸಬ್ಮಿಟ್ ಮಾಡಿದೆ. ಸೊ ಅಕ್ಸೆಪ್ಟ್ ಮಾಡಿಕೊಂಡ್ರು. ಆಮೇಲೆ ಫಸ್ಟ್ ಕಾಲ್ ಮಾಡಿದೆ ನಮ್ಮ ಮನೆಯವರಿಗೆ, ರೀ ಅಕ್ಸೆಪ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಕಾಲ್ ಮಾಡಿದೆ ನಾನು ಅವರಿಗೆ, ಬ್ರದರ್ ಈ ರೀತಿ ಆಯಿತು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಅವರು ಬ್ಯುಸಿ ಇದ್ದರು, ಕಾಲ್ನ ರಿಸೀವ್ ಮಾಡಲಿಲ್ಲ. ಸೊ ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದಾಗ ಅವು ಕಂಗ್ರಾಟ್ಸ್ ಸಿಸ್ಟರ್ ಅಂತೆಲ್ಲ ಕಳಿಸಿದ್ರು. ಸೊ ಈ ಕ್ರೆಡಿಟು ನಿಮಗೆ ಹೋಗಬೇಕು ಅಂತಲೂ ಕೂಡ ನಾನು ಕಳಿಸಿದ್ದೆ. ಇರಲಿ, ತೊಂದರೆ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ಕೊಂಡು ಹೋಗಿ, ಒಳ್ಳೆ ಒಂದು ಏನು ಚೆನ್ನಾಗಿ ಚಾನಲ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ, ಚೆನ್ನಾಗಿ ನೋಡಿ ಮಾನಿಟೈಸೇಷನ್ ಚೆನ್ನಾಗಿ ನೀವು ಕ್ಲಿಕ್ ಆಗ್ತಾ ಹೋಗಿ, ಯೂಟ್ಯೂಬಲ್ಲೂ ಕೂಡ ನಮ್ಮಂಗೆ ಒಂದು ಹೆಸರು ತಗೊಳ್ಳಿ ಅಂತೆಲ್ಲ ಹೇಳಿದರು. ಆ್ಯಂಡ್ Monitizeation ಆನ್ ಆಯಿತು ಅಂತ ಅಂದ ಮಾತ್ರಕ್ಕೆ ಬೇರೆ ಏನು ಸಮಸ್ಯೆ ಬರಲ್ಲ ಅಂತ ಅಂದ್ಕೋಬೇಡಿ. ಸೊ ಮತ್ತೆ ಇಲ್ಲಿಂದ ನೀವು ಇನ್ನೂ ಸ್ವಲ್ಪ ಅಲರ್ಟಾಗಿ ನೀವು ವೀಡಿಯೋನ ಮಾಡ್ಕೊಂಡು ಹೋಗಬೇಕು. ಈ ಚಾನಲ್ ಕ್ಲಿಕ್ ಆಗಬೇಕು ಅಂದರೆ ಯಾವ ರೀತಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಈ ಥರ ವೀಡಿಯೋಸ್ನ ಮಾಡಬೇಕು ಆ್ಯಂಡ್ ಯಾವ ಥರ ವೀಡಿಯೋಸ್ನ ಮಾಡಬಾರ್ದು ಅನ್ನೋದನ್ನು ಕೂಡ ನನಗೆ ನೀಟಾಗಿ ಗೈಡ್ ಮಾಡಿದ್ರು. ಸೊ ಇವತ್ತಿಗೂ ಅಲ್ಲಿಂದ ಇಲ್ಲಿವರೆಗೆ ನನ್ನ ಅವರ ಒಂದು ಕಮ್ಯುನಿಕೇಷನ್ನು ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಗುಡ್ ಹ್ಯೂಮನ್ ಬೀಯಿಂಗ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಈವಾಗಲೂ ಅಷ್ಟೇ, ನನಗೇನಾದ್ರು ಪ್ರಾಬ್ಲಮ್ ಆಯಿತು ಅಂತ ಅಂದಾಗ ಸೊ ಅವರಿಗೆ ನಾನು ಫಸ್ಟು ಏನು ಕಾಲ್ ಮಾಡೋಕ್ಕೆ ಹೋಗಲ್ಲ. ಯಾಕೆ ಅಂತ ಅಂದರೆ ಅವ್ರು ಬ್ಯುಸಿ ಇರ್ತಾರೆ. ಸೊ ಹಂಗಾಗಿ ನಾನು ಒಂದು ಟೆಕ್ಸ್ಟ್ ಮಾಡಿಬಿಡ್ತೀನಿ. ಸೊ ಅವರು ಫ್ರೀ ಮಾಡಿಕೊಂಡು ನನ್ನ ಒಂದು ಟೆಕ್ಸ್ಟಿಗೆ ಏನು ನನ್ನ ಒಂದು ಮೆಸೇಜ್ಗೆ ಅವರು ರೀಪ್ಲೈ ಮಾಡ್ತಾರೆ. ಇನ್ ಕೇಸ್ ನನಗೆ ಗೊತ್ತಾಗಲಿಲ್ಲ ಬ್ರದರ್ ಅಂತ ಹೇಳಿ ಕಳಿಸಿದ್ರೆ, ಆಯಿತು ಸಿಸ್ಟರ್ ನಾನು ಫ್ರೀ ಮಾಡ್ಕೊಂಡು ಕಾಲ್ ಮಾಡ್ತೀನಿ ಅಂತ ಅವರೇ ಒಂದು ಮೆಸೇಜ್ ಹಾಕ್ತಾರೆ. ಸೊ ಅವರ ಒಂದು ಕಾಲ್ ಬರೋ ತನಕ ನಾನು ವೆಯ್ಟ್ ಮಾಡ್ತೀನಿ. ಯಾಕೆ ಅಂತ ಅಂದರೆ ಅವರು ಕೂಡ ಬ್ಯುಸಿ ಇರ್ತಾರೆ. ಸೊ ಹಾಂ, ಇಷ್ಟೆಲ್ಲ ಆಯಿತು. ಆ್ಯಂಡ್ ಗೂಗಲ್ ಆ್ಯಡ್ಸೆನ್ಸ್ ಬಂದಾಗಲೂ ಕೂಡ ನಾನು ಅವರಿಗೆ ಮೆಸೇಜ್ ಹಾಕ್ದೆ, ಬ್ರದರ್ ಹಿಂಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು ಅಂತ ಹೇಳಿಬಿಟ್ಟು. ಸೊ ಆವಾಗಲೂ ಕೂಡ ಕಂಗ್ರ್ಯಾಟ್ಸ್ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತಲೂ ಕೂಡ ನನಗೆ ಅಡ್ವೈಸ್ ಮಾಡಿದ್ರು. ಆ್ಯಂಡ್ ಈ ಥರ ಮಾಡಬೇಡಿ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತೆಲ್ಲ ಹೇಳಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ನನ್ನ ನಮ್ಮ ಅವರ ಒಂದು ಬಾಂಡಿಂಗ್ ಚೆನ್ನಾಗಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ಯಾರು ನಾವು ಬೆಳೆದಿದ್ದೀವಿ ಅಂತ ಹೇಳಿ ಯಾರೂ ಯಾರು ಇನ್ನೊಬ್ಬರನ್ನ ಬೆಳ್ಸೋಕ್ಕೆ ಟ್ರೈ ಮಾಡಲ್ಲ. ಬಟ್ ಇವ್ರು ಹಂಗಲ್ಲ. ಸೊ ಇವರು ಚೆನ್ನಾಗಿ ಪಿಕ್ಕಲ್ಲಿರುವಂಥ ಒಬ್ಬ ಯೂಟ್ಯೂಬರ್ ಆಗಿದ್ದಾರೆ. ಸೊ ಅವರು ಅಷ್ಟು ಒಂದು ಏನು ಒಂದು ಪಾಪ್ಯುಲಾರಿಟಿ ತೊಗೊಂಡ್ರು ಕೂಡ ನಮ್ಮ ಒಂದು ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ನ ಪ್ರಾಬ್ಲಮ್ಸ್ನ ಕೂಡ ಅವರು ಕೇಳಿಬಿಟ್ಟು ಸಾಲ್ವ್ ಮಾಡೋ ಒಂದು ಏನು ನೇಚರ್ ಇದೆಯಲ್ಲ, ಸೊ ನನಗದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸಚ್ ಎಷ್ಟು ಸಲ ಹೇಳಿದ್ರು ಸಾಕಾಗಲ್ಲ, such a wonderful good human being ಅಂತ ಹೇಳ್ಬಿಟ್ಟು. ಯಾಕೆ ಅವರು ಒಂದೊಳ್ಳೆ ಗುಡ್ ಹ್ಯೂಮನ್ ಬೀಯಿಂಗ್ ಅಂತ ಹೇಳ್ತಿದ್ದೀನಿ ಅಂತ ಅಂದರೆ, ನನ್ನ ಅವರ ಒಂದು ಕಮ್ಯುನಿಕೇಷನ್, ನನ್ನ ನನ್ನ ಜೊತೆ ಅವರು ಕಮ್ಯುನಿಕೇಷನ್ ಮಾಡಿದ ರೀತಿ, ಅವರು ಎಂಥವ್ರು ಅಂತ, ಅವರು ಅವರ ವ್ಯಕ್ತಿತ್ವ ಏನು ಅನ್ನೋದು ನನಗೆ ಗೊತ್ತಾಯಿತು. ಸೊ ನ ಯಾಕೆ ಅವರು ಒಂದೊಳ್ಳೆ ಗುಡ್ ಹ್ಯೂಮನ್ ಬೀಯಿಂಗ್ ಅಂತ ಹೇಳ್ತಿದ್ದೀನಿ ಅಂತ ಅಂದರೆ, ನನ್ನ ಜೊತೆ ಅವರು ಮಾಡಿರೋಂಥ ಒಂದು ಕಮ್ಯುನಿಕೇಷನಿಂದ ನನಗೆ ಅವ್ರು ಎಂಥ ವ್ಯಕ್ತಿ ಅನ್ನೋದೊಂದು ಗೊತ್ತಾಯಿತು. ಸೊ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಚೆನ್ನಾಗಿ ಅವರು ಪಿಕ್ಕಲ್ಲಿದ್ದಾರೆ ಅಂತ ಅಂದಾಗ ಸೊ ಇನ್ನೊಬ್ರನ್ನ ಅವರ ರೇಂಜಿಗೆ ತಗೊಂಡೋಗೋಕ್ಕೆ ಯಾರೂ ಅಷ್ಟು ಇಷ್ಟಪಡಲ್ಲ. ಸೊ ತುಳಿಲಿಕ್ಕೆ ನೋಡ್ತಾರೆ ಜಾಸ್ತಿ, ಬೆಳೆಸೋಕ್ಕೆ ಯಾರೂ ನೋಡಲ್ಲ. ಸೊ ಅದೇ ರೀತಿ ಇವರು ಒಬ್ಬ ಯೂಟ್ಯೂಬರ್ ಆಗಿ ಪಾಪ್ಯುಲಾರಿಟಿ ಆಗಿರುವಂಥ ಒಬ್ಬ ಯೂಟ್ಯೂಬರ್ ಆಗಿಬಿಟ್ಟು ಸೊ ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ಪ್ರಾಬ್ಲಮ್ಮು ಏನು ಅಂತ ಹೇಳ್ಬಿಟ್ಟು ಅರ್ಥ ಮಾಡಿಕೊಂಡು ಆ ಸಾಲ್ವ್ ಮಾಡುವಂಥ ಒಂದು ನೇಚರ್ ಇದೆಯಲ್ಲ, ಸೊ ಅದು ತುಂಬ ಒಳ್ಳೆ ನೇಚರ್ ಅಂತಲೇ ಹೇಳ್ಬೋದು. ಸೊ ನನಗೆ ಅಂತ ಅಲ್ಲ, ಅಲ್ಲಿ ಅವರು ಏನು ಟೆಕ್ ಚಾನಲ್ಲಿ ಹಾಕಿದ್ದಾರಲ್ಲ ನೋಡಿ, ನನ್ನ ಏನೇ ಒಂದು ಪ್ರಾಬ್ಲಮ್ ಇತ್ತು ಅಂತ ಅಂದರೂ ಡಿಸ್ಕ್ರಿಪ್ಷನ್ ನನ್ನ ನಂಬರ್ ಇದೆ, ನನಗೆ ಕಾಲ್ ಮಾಡಿ ಅಂತ ಹೇಳಿಬಿಟ್ಟು. ಸೊ ಅದರಲ್ಲೇ ಗೊತ್ತಾಗುತ್ತೆ ಅವರ ಒಂದು ಹ್ಯುಮ್ಯಾನಿಟಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಸೊ ನಾನು ಅಂತ ಅಲ್ಲ, ನನ್ನಂಥ ಎಷ್ಟೋ ಯೂಟ್ಯೂಬರ್ ಸಮಸ್ಯೆಗೂ ಕೂಡ ಅವರು ಸಾಲ್ವ್ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಯಾಕೆ ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರಲ್ಲಿ ಇರುತ್ತೆ. ನನ್ನ ನನಗೆ ಆದಂಥ ಒಂದು ಪ್ರಾಬ್ಲಮ್ಮು ಎಲ್ರಿಗೂ ಕೂಡ ಹಾಗೆ ಆಗುತ್ತೆ. ಸೊ ಅಷ್ಟು ಜನಕ್ಕೂ ಕೂಡ ಅವರು ಸಾಲ್ವ್ ಮಾಡಿ, ಅವರ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಅವರು ಸಾಲ್ವ್ ಮಾಡಿಕೊಂಡು ಅವರ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿದಾರಲ್ಲ, ಸೊ ಖುಷಿ ಅನಿಸುತ್ತೆ. ಅವರು ಒಬ್ಬ ಯೂಟ್ಯೂಬರ್ ಆಗಿ ಮತ್ತು ಒಂದು ಅವರು ಎಂಪ್ಲಾಯಿ ಕೂಡ ಹೌದು, ಅವರು ಟೊಯೋಟಾ ಎಂಪ್ಲಾಯಿ ಕೂಡ ಹೌದು. ಸೊ ಅಲ್ಲಿ ಒಂದು ಅವರು ಏನೋ ಒಂದು ವರ್ಕಿಂದ ಹಿಡಿದು ಮತ್ತು ಯೂಟ್ಯೂಬ್ ಮೇಂಟೈನ್ ಮಾಡಿಕೊಂಡು ಸೊ ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ ಪ್ರಾಬ್ಲಮ್ಸು ಕೂಡ ಸಾಲ್ವ್ ಮಾಡ್ತಿದ್ದಾರೆ ಅಂತಂದರೆ ಅವರ ಒಂದು ಹ್ಯುಮ್ಯಾನಿಟಿ ಯಾವ ಥರ ಇದೆ ಅಂತ ಹೇಳಿ ನೀವೇ ಗೆಸ್ ಮಾಡಿ. ಸೊ ಅವರ ಒಂದು ನನಗೆ ನಮ್ಮ ಅವರು ಎರಡು ಚಾನಲ್ನ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಒಂದು D M S info Kannada ಒಂದು, ಇನ್ನೊಂದು D M S creation Kannada ಅಂತ ಹೇಳ್ಬಿಟ್ಟು. ಸೊ ಈ ಎರಡೂ ಚಾನಲ್ನು ಕೂಡ ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅಂದಾಗ ನಾವು ಅವರಿಗೆ ರಿಪೇ ರಿಟರ್ನ್ ಗಿಫ್ಟ್ ಕೊಡಲೇಬೇಕಲ್ವಾ. ಸೊ ಹಂಗೆ
ಅವರ ಒಂದು D M S creation Kannada ಅನ್ನೋ ಚಾನಲ್ಲು ಟೆಕ್ ಚಾನಲ್ ಆಗಿರುತ್ತೆ. ಸೊ ಅಲ್ಲಿ ನಿಮಗೆ ಯೂಟ್ಯೂಬ್ಗೆ ರಿಲೇಟೆಡ್ ಆಗಿರುವಂತಹ ಎಲ್ಲ ವೀಡಿಯೋಸು ಕೂಡ ಲಭ್ಯ ಇದೆ. ಸೊ ಚಿಕ್ಕ ಪುಟ್ಟ ಪ್ರಾಬ್ಲಮ್ನು ಕೂಡ ಅವರು ವಿಡಿಯೋ ಮಾಡಿ ಹಾಕಿದ್ದಾರೆ. ಡೆಫಿನೆಟ್ಲಿ ಅವರ ಒಂದು ಚಾನಲ್ನು ಕೂಡ ವಿಸಿಟ್ ಮಾಡಿ ನೋಡಿ, ಖಂಡಿತ ನಿಮಗೆ ಯೂಸ್ ಆಗುತ್ತೆ.
ಹಾಗೆ ಅವರ ಇನ್ನೊಂದು ಚಾನಲ್ ನೇಮ್ ಅಂದ್ಬಿಟ್ಟು D M S info Kannada ಅಂತ ಹೇಳ್ಬಿಟ್ಟು, ಈ ಚಾನಲ್ನಲ್ಲಿ ಅವರು ಸಮಗ್ರ ಕೃಷಿ ಮತ್ತು ಪ್ರವಾಸೋದ್ಯಮ ಹಾಗೂ ಇತರೆ ವಿಷಯಗಳ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ನೀಡಿದ್ದಾರೆ ಆ್ಯಂಡ್ ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಇದು ಕೂಡ ಒಳ್ಳೆ ಪಿಕ್ಕಲ್ಲಿರೋ ಅಂತಹ ಒಂದು ಚಾನಲ್ ಆಗಿರುತ್ತೆ. ಸೊ ಖಂಡಿತವಾಗ್ಲೂ ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಿಮ್ಮಲ್ಲಿ ಯಾರಾದರೂ ರೈತರಾಗಿರ್ಬೋದು ಅಥವಾ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇರೋರು ಖಂಡಿತ ಈ ಚಾನಲ್ನ ಮಿಸ್ ಮಾಡ್ದಲೇ ನೋಡಿ. ಆ್ಯಂಡ್ ಇಂಟ್ರೆಸ್ಟ್ ಇರೋರಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ.
ಒಂದು ವಿಡಿಯೋದಲ್ಲಿ ಅವ್ರ ನಂಬರ್ ಹಾಕಿ ಅವರು ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡ್ತೀನಿ ನಾನು ಅಂತ ಹೇಳಿ ಒಂದು ನಂಬರ್ ಹಾಕಿದಾರಲ್ಲ, ಸೊ ಯಾರೂ ಆ ರೀತಿ ನಂಬರ್ನ ಹಾಕಲ್ಲ. ತುಂಬ ಜನ ತುಂಬ ಪ್ರಾಬ್ಲಮ್ಸಿಂದ ಸಫರ್ ಮಾಡ್ತಿರ್ತಾರೆ. ಸೊ ಅವ್ರಿಗೆಲ್ರೂ ಅವ್ರಿಗೆಲ್ರಿಗೂ ಕೂಡ ಆನ್ಸರ್ ಮಾಡಬೇಕು ಅಂತಂದರೆ ಆಗಲ್ಲ, because ಅವ್ರು ಫ್ರೀ ಆಗಿಲ್ಲ. ಆ್ಯಕ್ಚುಲಿ ಅವರು ಎರಡು ಚಾನಲ್ ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ ಮತ್ತು ಅವರು ಟೊಯೋಟಾ ಎಂಪ್ಲಾಯ್ ಕೂಡ ಹೌದು. ಅವರು ವರ್ಕ್ ಮಾಡ್ಕೊಂಡು ಎರಡು ಚಾನಲ್ ಕೂಡ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಅಂದಾಗ ಅವ್ರು ಸ್ವಲ್ಪ ಬ್ಯುಸಿನೇ ಇರ್ತಾರೆ. ಸೊ ಆ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಮ್ಮ ನಮ್ಮಂತಹ ಒಂದು ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ಪ್ರಾಬ್ಲಮ್ಮು ಕೂಡ ಸಾಲ್ವ್ ಮಾಡಬೇಕು ಅನ್ನೋ ಒಂದು ಒಂದು ಹ್ಯುಮ್ಯಾನಿಟಿ ಇದೆಯಲ್ಲ, ಸೊ ಅದು ನನಗೆ ಇಷ್ಟ ಆಯಿತು. ಸೊ ಅದೇ ರೀತಿ ಅವರ ಕಾಂಟ್ಯಾಕ್ಟ್ ನಂಬರ್ನ ತೊಗೊಂಡು ನೆಕ್ಸ್ಟು ನನ್ನ ಪ್ರಾಬ್ಲಮ್ ಏನಿದೆ ಅದಕ್ಕೆಲ್ಲ ಕೂಡ ಸೊಲ್ಯೂಷನ್ನ ಕೊಡ್ತಾ ಹೋದರು. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, so such a wonderful good human being ಅಂತಂದರೆ ತಪ್ಪಾಗೋದಿಲ್ಲ.
ಸೊ ಫ್ರೆಂಡ್ಸ್, ಫೈನಲಿ ನಾನು ಮೊನಿಟೈಸೇಷನ್ ಆನ್ ಮಾಡಿಕೊಂಡು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ತಗೊಂಡಿದ್ದೀನಿ ಅಂತ ಅಂದರೆ ಆ ಕ್ರೆಡಿಟ್ ಎಲ್ಲ ಅವರಿಗೆ ಸಲ್ಲಬೇಕು. ಸೊ ನನ್ನ ಒಂದು ಬ್ಯಾಕ್ ಸಪೋರ್ಟ್ ನಿಂತು ಅವರು ಈ ರೀತಿ ಗೈಡ್ಲೈನ್ ಮಾಡಿದಾಗ ನಾನು ಈ ರೀತಿ ಮುಂದೋಗೋಕ್ಕೆ ಸಾಧ್ಯ ಆಗಿದ್ದು. ಸೊ ಫೈನಲಿ ಆಗಿ ನಾನು ಅವರಿಗೆ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thanks ಹೇಳಿದ್ರು ಕಡಿಮೆನೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಾನು ಅಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿ ನಾನು ಎಲ್ಲೋ ಒಂದು ಕೈ ಬಿಟ್ಟೋಯ್ತು ಅನ್ನೋ ಒಂದು ಸ್ಟೇಜಲ್ಲಿ ಅವರು ನನಗೆ ಬ್ಯಾಕ್ ಸಪೋರ್ಟಾಗಿ ನಿಂತು ಕಾನ್ಫಿಡೆಂಟ್ ತುಂಬಿ ಈ ಥರ ಗೈಡ್ಲೈನ್ ಮಾಡಿದರು. ಸೊ ಅದಕ್ಕೆ ನಾನು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಆಗಿರೋದು. ಸೊ ಈ ಥರ ಒಬ್ಬರು ವ್ಯಕ್ತಿ ಇತ್ತು ಅಂತ ಅಂದರೆ ಎಲ್ಲರೂ ಕೂಡ ಮೇಲೆ ಬರ್ಬೋದು. ಬ್ಯಾಕ್ ಸಪೋರ್ಟಿಗೆ ನಿಂತು ಈ ಥರ ಸಪೋರ್ಟ್ ಮಾಡಿದ್ರೆ ಎಂಥ ಲೂಸ್ ಆಗಿರೋ ಅಂಥ ವ್ಯಕ್ತಿನೂ ಕೂಡ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಈ ವಿಚಾರ ಇಷ್ಟ ಆಯಿತು ಅಂತ ಅಂದರೆ ಆ್ಯಂಡ್ ಯಾರಿಗೆಲ್ಲ ಶೇರ್ ಮಾಡಬೇಕು ಅಂತ ಅನಿಸುತ್ತೆ, ಸೊ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.